ಡಿ.ಕೆ. ಸುರೇಶ್ ಅವರ ಪ್ರತಿಕ್ರಿಯೆಯನ್ನು ಗಮನಿಸಿದ್ರಿ. ಈ ಮಧ್ಯೆ ಸಿಎಂ ಟೀಮ್ನಿಂದ ದಿನಕ್ಕೊಂದು ಅಸ್ತ್ರಗಳ ಪ್ರಯೋಗ ಆಗ್ತಾ ಇದೆ. ಆಗ್ಲೇ ತೋರಿಸಿದ್ವಿ ನಾವು. ಅಹಿಂದ ವಿಚಾರ ಪ್ರಸ್ತಾಪ ಆಯಿತು, ಅಹಿಂದ ಕಡೆಯಿಂದ ಒಂದು ಪತ್ರ ಚಳವಳಿ ಆರಂಭ ಆಯಿತು. ಈ ಮಧ್ಯೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮುಂದಿನ ಎಲೆಕ್ಷನ್ಗೆ ಸ್ಪರ್ಧೆ ಮಾಡ್ತಾರಾ ಅನ್ನೋ ವಿಚಾರ ಸಿದ್ದರಾಮಯ್ಯ ಅವರೇ ನನಗೆ ಒತ್ತಡ ಇದೆ ಅಂತ ಹೇಳಿಕೊಂಡಿದ್ರು. ಈಗ ಅವರ ಬೆಂಬಲಿಗರು ಕೂಡ ಹೇಳ್ತಿದ್ದಾರೆ ಸಿದ್ದರಾಮಯ್ಯ ಅವರು ಸ್ಪರ್ಧೆ ಮಾಡಬೇಕು, ಅವರು ಅನಿವಾರ್ಯ ಅಂತ. 2028ಕ್ಕೆ ಸಿದ್ದರಾಮಯ್ಯ ಚುನಾವಣೆಗೆ ಸ್ಪರ್ಧೆ ಮಾಡೇ ಮಾಡ್ತಾರೆ, ಪಕ್ಷಕ್ಕೆ ಒಳ್ಳೇದಾಗಬೇಕು ಅಂತ ಆದ್ರೆ ಸಿದ್ದರಾಮಯ್ಯ ಕಂಟೆಸ್ಟ್ ಮಾಡಬೇಕು, ಇದು ನಮ್ಮ ಹಕ್ಕೊತ್ತಾಯ ಅಂತ ಸಿಎಂ ಅವರ ಆಪ್ತ ಸಚಿವ ಬೈರತಿ ಸುರೇಶ್ ಮಾತನಾಡಿದ್ದಾರೆ. ಮೊನ್ನೆ ಯತೀಂದ್ರ ಮಾತನಾಡಬೇಕಾದ್ರೆ ನಮ್ಮ ತಂದೆ ರಾಜಕೀಯ ಕೊನೆಗಾಲದಲ್ಲಿದ್ದಾರೆ, ಸಂಧ್ಯಾಕಾಲದಲ್ಲಿದ್ದಾರೆ ಅಂತ ಮಾತನಾಡಿದ್ರು. ಈಗ ಇಲ್ಲ, ಬೈರತಿ ಸುರೇಶ್ ಅವರು ಹೇಳ್ತಾ ಇರೋದು ನೆಕ್ಸ್ಟ್ ಎಲೆಕ್ಷನ್ನು ಸಿದ್ದರಾಮಯ್ಯ ಕಂಟೆಸ್ಟ್ ಮಾಡಬೇಕು, ಹಂಗಿದ್ರೆ ಪಕ್ಷಕ್ಕೆ ಒಳ್ಳೇದಾಗತ್ತೆ ಅಂತ ಹೇಳಿದ್ದಾರೆ. ಇನ್ನು ಮೊನ್ನೆ ಮಾದೇವಪ್ಪ ಅವರು ಮಾತನಾಡಬೇಕಾದ್ರೆ ಯಾರು ಪಕ್ಷಕ್ಕೆ ಅನಿವಾರ್ಯ ಅಲ್ಲ ಅಂತ ಹೇಳಿದ್ರು. ಈ ಕಡೆ ಬೈರತಿ ಸುರೇಶ್ ಹೇಳ್ತಿದ್ದಾರೆ ಸಿದ್ದರಾಮಯ್ಯ ಅನಿವಾರ್ಯ ಅಂತ. ಅವರಿಬ್ಬರ ಆಪ್ತರ ಮಧ್ಯೆಯೇ ವೈರುಧ್ಯಗಳಿದಾವೆ, ನೋಡೋಣ.
ರಾಜಕೀಯಕ್ಕೆ ನಿವೃತ್ತಿ ಅನ್ನೋದಿಲ್ವಲ್ಲ, ಸಾರ್ವಜನಿಕ ಜೀವನದಲ್ಲಿರೋರು ಕೊನೆಯ ತನಕನೂ ಜನರ ಪರವಾಗಿ ಕೆಲಸ ಮಾಡಲೇಬೇಕು. ಸಾಕಪ್ಪ ನಾವು ರೆಸ್ಟ್ ತಗೋತಿದ್ರೆ ಸಾರ್ವಜನಿಕ ಜೀವನಕ್ಕೆ ಅರ್ಥನೇ ಇಲ್ಲ, ವ್ಯಾಲ್ಯೂನೂ ಇರೋದಿಲ್ಲ.
Siddaramaiah ಕಾಂಗ್ರೆಸ್ ಅನಿವಾರ್ಯ ಅಂತ
ಯಾರು ಯಾರಿಗೂ ಅನಿವಾರ್ಯ ಇಲ್ಲ.
ಇಲ್ಲ,
ನಾ ಹೇಳಿದ್ದೀನಿ ಮೊದಲೇ
ರಾಜನವರು ಇದಕ್ಕೆ ಒಂದು ಮಾತು, ಹೇಗೆ ಯಡಿಯೂರಪ್ಪನವರು ಬಿಜೆಪಿಗೆ ಅನಿವಾರ್ಯ ಆಗಿದ್ರು, ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ಗೆ ಅನಿವಾರ್ಯ ಇರಲೇಬೇಕು, ಚುನಾವಣೆ ಗೆಲ್ಲೇಬೇಕು ಅನ್ನೋದಾದ್ರೆ.
ನೋಡ್ರಿ, ನೀವು ಪ್ರಜಾಪ್ರಭುತ್ವದ ಆಧಾರ ಸ್ತಂಭಗಳಲ್ಲಿ ಪ್ರಬಲವಾಗಿರೋರು. ಯಾರು ಯಾರ ಮೇಲೂ ನಿಂತಿರೋದಿಲ್ಲ ದೇಶ. ಸನ್ನಿವೇಶಗಳು ಹಂಗೆ ಸೃಷ್ಟಿ ಮಾಡ್ತವೆ. ಈಗ ಎಲ್ಲರೂ ಕೂಡಿ ಒಂದು ಸಂಸ್ಥೆಯನ್ನ, ಸಂಘಟನೆಯನ್ನ, ಒಂದು ಚಳುವಳಿನ ಕಟ್ಟಬೇಕು. ಆದರೆ ಇವ್ರಿದ್ರೆ ಆಗುತ್ತೆ, ಇವ್ರು ಇಲ್ಲರಾಗಿರೋದು ಅದು ಒಂದು ಅಂಧಾಭಿಮಾನದ ವಿಷಯಗಳು. ನನ್ನ ಪ್ರಕಾರ ಆ ಥರ ಹೊಗಳು ಬಟ್ಟಾಗಕ್ಕಾಗೋದಿಲ್ಲ. ಹೊಗಳು ಬಟ್ಟಂಗಿತನ ಸರ್ವಾಧಿಕಾರಿ ಸೃಷ್ಟಿ ಮಾಡುತ್ತೆ, ಸರ್ವಾಧಿಕಾರಿ ಪ್ರಜಾಪ್ರಭುತ್ವನ ನಾಶ ಮಾಡ್ತಾನೆ. ಇದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿ ಹೇಳಿದ್ದಾರೆ. ರಾಜಕೀಯಕ್ಕೆ ನಿವೃತ್ತಿ.
Siddaramaiah ಎಲೆಕ್ಷನ್ ನಿಂತ್ಕೊಳ್ಳಲ್ಲ ಅನ್ನೋದೆಲ್ಲ ಸುಳ್ಳು. 28ಕ್ಕೂ ಕಂಟೆಸ್ಟ್ ಮಾಡ್ತಾರೆ ಸಿದ್ದರಾಮಯ್ಯ. ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೇದಾಗಬೇಕು ಅಂದ್ರೆ ಸಿದ್ದರಾಮಯ್ಯ ಅವರು ಕಂಟೆಸ್ಟ್ ಮಾಡಲೇಬೇಕು ಅಂತ ನಾವು ಒತ್ತಾಯ ಪಡ್ಕೊಳ್ಳೋದು. Siddaramaiah ಎಲೆಕ್ಷನ್ ನಿಂತ್ಕೊಳ್ಳಲ್ಲ ಅನ್ನೋದೆಲ್ಲ ಸುಳ್ಳು. 28ಕ್ಕೂ ಕಂಟೆಸ್ಟ್ ಮಾಡ್ತಾರೆ ಸಿದ್ದರಾಮಯ್ಯ. ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೇದಾಗಬೇಕು ಅಂದ್ರೆ ಸಿದ್ದರಾಮಯ್ಯ ಅವರು ಕಂಟೆಸ್ಟ್ ಮಾಡಲೇಬೇಕು ಅಂತ ನಾವು ಒತ್ತಾಯ ಪಡ್ಕೊಳ್ಳೋದು. Siddaramaiah ಎಲೆಕ್ಷನ್ ನಿಂತ್ಕೊಳ್ಳಲ್ಲ ಅನ್ನೋದೆಲ್ಲ ಸುಳ್ಳು. 28ಕ್ಕೂ ಕಂಟೆಸ್ಟ್.
ಇದು Asianet news network ಪ್ರಸ್ತುತಿ.